ಅಪ್ಪ ಹೇಳಿದ್ರು ಒಂದು ಸತಿ, ಅಂದರೆ ಫಸ್ಟ್ ಟೈಮ್ ನಾನು ಆ್ಯಕ್ಟರ್ ಆಗಬೇಕು ಅಂದ.
ಓಕೆ.
ನಾನು ಈ ಇಂಡಸ್ಟ್ರೀಲಿ ಆಲ್ಮೋಸ್ಟ್ ಮೂವತ್ತು ವರ್ಷ ಇದ್ದೀನಿ, ಕಲಾದೇವತೆ ಎಲ್ಲರ ಕೈನೂ ಹಿಡಿಯಲ್ಲ, ನೀ ಏನು ಶ್ರಮಪಟ್ಟರು ಹಿಡಿಯಲ್ಲ.
ಹ್ಮ್ ನಿಜ.
ಸೊ ಅಲ್ಲಿ ಅಲ್ಲಿ ನಿನಗೆ ಸಕ್ಸಸ್ ಸಿಗಲಿಲ್ಲ ಅಂದರೆ ನೀನು ಮನಸ್ಸು ಕುಗ್ಗಬೇಡ, ಬೇರೇನೂ ಇದೆ ನಿನಗೆ. ಸರ್, ನಾನು ನಂಬೋದು ಪ್ಲ್ಯಾನ್ ಬಿ ಪ್ಲ್ಯಾನ್ ಸಿ ಇಟ್ಕೊಳ್ಳೋದು ತಪ್ಪು ಅಂತ ಸರ್. ಪ್ಲ್ಯಾನ್ ಎ, ನೀನು ಆ್ಯಕ್ಟರ್ ಆಗಬೇಕು ಅಂದರೆ ಅದನ್ನೇ ಮಾಡಬೇಕು.
ಹ್ಮ್
ಸೋತು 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 ಕೊನೆಗೆ ಗೆಲ್ತೀಯ ಅಲ್ವಾ, ಗೆಲ್ಲು. ಪ್ಲ್ಯಾನ್ ಬಿ ಪ್ಲ್ಯಾನ್ ಸಿ, ಹಾಂ ಈಗ ಆ್ಯಕ್ಟರ್ ಆಗಲ್ಲ ಅಂದರೆ ನಾನು ಇಲ್ಲಿ ಒಂದು ಲೆಕ್ಚರರು, ನಮ್ಮಪ್ಪ ಹೇಳಿದ್ರು ಎಮ್ ಎ ಮಾಡಿದ್ಯಲ್ಲ lecturer, you can become, you can teach ಅಂತ.
ಗುರಿ ಒಂದೇ.
ನಾನು ಅದನ್ನು ಮಾಡಿಬಿಟ್ರೆ ಎರಡನ್ನೂ ಮಾಡ್ತೀನಿ, ಬಟ್ ಎರಡಕ್ಕೂ ಫಿಫ್ಟಿ ಫಿಫ್ಟಿ ಕೊಡ್ತಾ ಇರ್ತೀನಿ, ಹಂಡ್ರೆಡ್ ಕೊಡೋಕ್ಕಾಗಲ್ಲ. ಸೊ ನಾನು ಅದನ್ನು ಅಪ್ಪಂಗೆ ಅವ್ರಿಗೆ ಹರ್ಟ್ ಆಗದಿರೋ ರೀತಿಲಿ ಕನ್ವಿನ್ಸ್ ಮಾಡಿ, ಇಲ್ಲ ನಾನು ಮಾಡೇ ಮಾಡ್ತೀನಿ, ಗೆಲ್ತೀನಿ, ತಲೆ ಕೆಡಿಸ್ಕೋಬೇಡ, ಟೈಮ್ ಆದರೂ ತೊಂದರೆ ಇಲ್ಲ, ಪ್ರಯತ್ನ ಅಂತೂ ಪಡ್ತಾ ಇರ್ತೀನಿ ಅಂತ ಹೇಳಿ, ಆಮೇಲೆ ಅವ್ರಿಗೆ Ramachari ಸೀರಿಯಲ್ ಸಕ್ಸಸ್ ನೋಡಿದ್ಮೇಲೆ ಇಲ್ಲ ನನ್ನ ಮಗ ಏನೋ ಮಾಡ್ತಾನೆ ಅಂತ ಅವಾಗ ಕಾನ್ಫಿಡೆನ್ಸ್ ಬಂದಿದ್ದು.
ಹ್ಮ್.
ಅಲ್ಲಿ ತನಕ he had that thing ಆಗುತ್ತಾ, because ಅವ್ರು ಅವ್ರು ನೋಡಿದಾರಲ್ಲ ಇಂಡಸ್ಟ್ರಿನ, ಸೊ ಅವ್ರಿಗದು ಇತ್ತು.